Hi guys, welcome back to Harshis Era YouTube channel. ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ ನಾವು ಇವತ್ತು ಏನು ಮಾಡಲಿಕ್ಕೆ ಹೊರಟಿದ್ದೇವೆ ಅಂತ ಹೇಳಿ. ಹೌದು, ಇವತ್ತು ಪತ್ರೊಡೆ ಮಾಡುವ ಅಂತ ಇದ್ದೇವೆ. ಅದಕ್ಕೆ ಬೆಳಿಗ್ಗೆ ನಾನು ಅಕ್ಕಿಯನ್ನು ನೆನೆ ಹಾಕಿದ್ದೆ. ನಾನು ತಗೊಂಡದಲ್ಲಿ ಬಿಳ್ತಿಗೆ ಅಕ್ಕಿ ಮತ್ತು ರೇಷನ್ ಅಕ್ಕಿ ಬರ್ತದಲ್ಲ, ಅದೆರಡನ್ನು ತಗೊಂಡಿದ್ದೇನೆ. ಆದರೆ ಕೆಲವರು ಕುಚಲಕ್ಕಿಯನ್ನು ಕೂಡ ಉಪಯೋಗಿಸ್ತಾರೆ, ಆದರೆ ನಾನಿಲ್ಲಿ ಈ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದನ್ನು ಈಗ ಚೆನ್ನಾಗಿ ವಾಶ್ ಮಾಡ್ತಾ ಇದ್ದೇನೆ. ನಂತರ ಕೆಸುವಿನ ಎಲೆಯನ್ನು ಕಟ್ ಮಾಡ್ತಾ ಇದ್ದೇವೆ. ಹೀಗೆ ಬ್ರೌನ್ ಕಲರ್ ಇರ್ತದಲ್ಲ, ಅದೇ ಆದರೆ ತುರಿಸೋದಿಲ್ಲ ಅಂತೆ. ಆದರೆ ಹೀಗೆ ಗ್ರೀನ್ ಕಲರ್ ಇರೋದು ತುರಿಸ್ತದೆ. ಹಾಗೆ ಬ್ರೌನ್ ಕಲರ್ ಇರೋದನ್ನು ಕಟ್ ಮಾಡ್ತಾ ಈಗ ವಾಶ್ ಮಾಡ್ತಾ ಇದ್ದೇವೆ. ನಂತರ ಅಕ್ಕಿ ಜೊತೆ ಸ್ವಲ್ಪ ಪ್ರಮಾಣದಲ್ಲಿ ಮಸಾಲೆಯನ್ನು ರುಬ್ಬೋದಕ್ಕಾಗಿ 2 ಟೇಬಲ್ ಸ್ಪೂನ್ ಕೊತ್ತಂಬರಿ, 6 ಒಣಮೆಣಸು, 1 ಈರುಳ್ಳಿ, 1 ಟೇಬಲ್ ಸ್ಪೂನ್ ಜೀರಿಗೆ, ಹಾಗೆ ಸ್ವಲ್ಪ ಹುಣಸೆ ಹುಳಿಯನ್ನು ತಗೊಂಡಿದ್ದೇನೆ. ನಂತರ ಅದರೊಂದಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ಆಮೇಲೆ ನಾವು ಚೆನ್ನಾಗಿ ವಾಶ್ ಮಾಡ್ಕೊಂಡಿರುವಂತಹ ಕೆಸುವಿನ ಎಲೆಯನ್ನು ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ನಾವು ರುಬ್ಕೊಂಡಿರುವಂತಹ ಅಕ್ಕಿ ಮತ್ತು ಮಸಾಲೆಯೊಂದಿಗೆ ಈ ಕೆಸುವಿನ ಎಲೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ಕೆಲವೊಮ್ಮೆ ಕೈ ತುರಿಸ್ತದೆ, ಅದಕ್ಕೆ ತೆಂಗಿನ ಎಣ್ಣೆಯನ್ನು ಕೈಗೆ ಸವರಿ ನಾವು ಮಿಕ್ಸ್ ಮಾಡೋದ್ರಿಂದ ತುರಿಸೋದು ಸ್ವಲ್ಪ ಕಡಿಮೆ ಆಗ್ತದೆ. ನಂತರ ಬಾಳೆ ಎಲೆಯನ್ನು ಸ್ವಲ್ಪ ಹಬೆಗೆ ಇಡಬೇಕು. ನಂತರ ನಾವು ಬಾಳೆ ಎಲೆಗೆ ಮಿಕ್ಸ್ ಮಾಡ್ಕೊಂಡಿರೋದನ್ನೆಲ್ಲ ಹಾಕಿ ಚೆನ್ನಾಗಿ ಮಡಚಿ ಈಗ ಬೇಯಲಿಕ್ಕೆ ಇಡ್ತಾ ಇದ್ದೇವೆ. ಈಗ ಎರಡನೇ ರೌಂಡ್ ಮಸಾಲೆನ ರೆಡಿ ಮಾಡ್ತಾ ಇದ್ದೇವೆ. ಇದರಲ್ಲಿ 10 ಒಣಮೆಣಸು, 2 ಟೇಬಲ್ ಸ್ಪೂನ್ ಕೊತ್ತಂಬರಿ, 1 ಟೇಬಲ್ ಸ್ಪೂನ್ ಜೀರಿಗೆ, ಹಾಗೆ ಸ್ವಲ್ಪ ಹುಣಸೆ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಅರ್ಧ ಈರುಳ್ಳಿಯನ್ನು ಹಾಕಿ ಈಗ ಚೆನ್ನಾಗಿ ಅದನ್ನು ಗ್ರೈಂಡ್ ಮಾಡ್ತಿದ್ದೇವೆ. ಈಗ ಆಗ ಬೇಯಿಸಿಟ್ಟದ್ದು ಚೆನ್ನಾಗಿ ಬೇಯ್ತಿದೆ. ಈಗ ಇದನ್ನು ಚೆನ್ನಾಗಿ ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ಆ ಪ್ರಮಾಣದಲ್ಲಿ ಕಟ್ ಮಾಡ್ಕೋಬೇಕು. ಈಗ ಒಂದು ಒಳ್ಳೆ ಒಗ್ಗರಣೆಯನ್ನು ಕೊಟ್ಟು ಸೆಕೆಂಡ್ ರೌಂಡಲ್ಲಿ ರೆಡಿ ಮಾಡಿದಂಥ ಮಸಾಲೆಯನ್ನು ಹಾಕಿ ಕುದಿ ಬಂದ ಮೇಲೆ ಬೇಯಿಸಿ ಕಟ್ ಮಾಡಿಟ್ಕೊಂಡಿರುವಂಥ ಪೀಸನ್ನು ನಾವೀಗ ಹಾಕ್ತಾ ಇದ್ದೇವೆ. ಈಗ ನಮ್ಮ ಆಟಿಯ ಪತ್ರೊಡೆ ರೆಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. And thanks for watching.